ದೇಹದ ಭಾರ ಕಡಿಮೆ ಆಗಕ್ಕೆ ಎಷ್ಟು ನೀರು ಕುಡಿಬೇಕು ಅಂತ ಒಬ್ಬರು ಕೇಳಿದ್ರು. ದೇಹದ ಭಾರ ಕಡಿಮೆ ಆಗಕ್ಕೆ ಆಗಲಿ ಅಥವಾ ಬೇರೆ ಯಾವುದೇ ಕಾರಣಕ್ಕಾಗಿ ನಮ್ಮ ದೇಹಕ್ಕೆ ಅಗತ್ಯವಿದ್ದಷ್ಟು ನೀರು ನಾವು ಕುಡಿಲೇಬೇಕು. ಒಂದು ಜನರಲ್ ಅಡ್ವೈಸ್ ಕೊಡೋದಾದರೆ ಸುಮಾರು ದಿನಕ್ಕೆ ಎಂಟರಿಂದ ಹತ್ತು ಗ್ಲಾಸನ್ನ ತಾವು ಕುಡಿಬೋದು. ಬೇಸಿಗೆಯಲ್ಲಿ ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ನಮಗೆ ಬಿಸಿಲು ಜಾಸ್ತಿ ಇರ್ತದೆ, ನಾವು ಜಾಸ್ತಿ ಪ್ರಮಾಣದಲ್ಲಿ ನೀರು ಕುಡಿಬೇಕಾಗ್ತದೆ. ಒಂದು ಜನರಲ್ ಸಿಂಪ್ಟಮ್ಸ್ ನಾವು ಹೇಳ್ಬೋದಾದರೆ, ನಾವು ಮಾಡ್ತಕ್ಕಂಥ ಯೂರಿನ್ ಅಥವಾ ಮೂತ್ರ ಒಂದು ತೆಳುವಾದ ಹಳದಿ ಕಲರ್ ಇರಬೇಕು, ಜಾಸ್ತಿ ಹಳದಿ ಇರಬಾರ್ದು. ಅಂದರೆ ಅಷ್ಟು ನೀರು ನಾವು ತಗೋಬೇಕು. ಅದು ಒಂದು ಜನರಲ್ ಗೈಡ್ಲೈನ್. ತಾವು ಜಾಸ್ತಿ ಬಿಸಿಲಲ್ಲಿ ಕೆಲಸ ಮಾಡೋರಾಗಿದ್ರೆ ಅಥವಾ ಬಿಸಿಲಲ್ಲಿ ಜಾಸ್ತಿ ತಿರುಗಾಡೋರಾಗಿದ್ರೆ ಅದಕ್ಕಿಂತ ಜಾಸ್ತಿ ಪ್ರಮಾಣದಲ್ಲಿ ತಾವು ನೀರು ಕುಡಿಬೇಕಾಗ್ತದೆ.